ಒಮ್ಮೆ ನಾಟಿ ಕೋಳಿ ಪುಳಿ ಮುಂಚಿ ಗಸಿ ಈ ರೀತಿ ಮಾಡಿ ನೋಡಿ, ತುಂಬಾ ಸೂಪರ್ ಆಗ್ತದೆ. ನಾಟಿ ಕೋಳಿ ಅಂತೂ ಟೇಸ್ಟ್, ಹಾಗೆಯೇ ಈ ರೀತಿ ಮಸಾಲ ಹಾಕಿ ಒಂದು ಪುಳಿ ಮುಂಚಿ ಮಾಡಿದರೆ ಕುಚ್ಚಲಕ್ಕಿ ಅನ್ನಕ್ಕೆ ಮಾತ್ರ ಅಂತಲ್ಲ, ಈ ರೊಟ್ಟಿ, ಅಕ್ಕಿ ರೊಟ್ಟಿ ಅಂತ ಹೇಳ್ತೇವೆ, ಅದು ಕೋರಿ ರೊಟ್ಟಿ ಅಂಥದ್ದೆಲ್ಲ ತಿನ್ನಲಿಕ್ಕೂ ಸೂಪರ್ ಆಗ್ತದೆ. ಇವತ್ತು ನಾನು ನಾಟಿ ಕೋಳಿ ತಗೊಂಡಿದ್ದೇನೆ. ಇಲ್ಲಿ 1.75 kg ಇತ್ತು ನಾಟಿ ಕೋಳಿ. ಅದು ಕ್ಲೀನೆಲ್ಲ ಮಾಡಿ ಆಗುವಾಗ ಒಂದು ಒಂದೂವರೆಗೆ ಸ್ವಲ್ಪ ಹತ್ರ ಹತ್ರ ಇರ್ಬೋದು. ಕರೆಕ್ಟಾಗಿ ಮೆಜರ್ಮೆಂಟ್ ಖಾರ ಎಲ್ಲ ಕರೆಕ್ಟ್ ಆಗುವಾಗೆ ಹೇಳ್ತೇನೆ. ಇಲ್ಲಿ ಒಂದು 15ರಿಂದ 15 ಉದ್ದ ಮೆಣಸು, ಹಾಗೆಯೇ ಒಂದು 5-6 ಗಿಡ್ಡ ಮೆಣಸು ಹಾಕಿದ್ದೇನೆ. ಗಿಡ್ಡ ಮೆಣಸು ಹಾಕಿದರೆ ನಮಗೆ ಪದಾರ್ಥ ತುಂಬ ಕೆಂಪಗಾಗಿ ಬರುವುದಿಲ್ಲ, ಸ್ವಲ್ಪ ಯೆಲ್ಲೋಯಿಶ್ ಥರ ಬರ್ತದೆ. ಕೆಂಪಗೇನೆ ಬೇಕು ಅಂತಿದ್ದರೆ ಸ್ವಲ್ಪ ಉದ್ದ ಮೆಣಸನ್ನೇ ಜಾಸ್ತಿ ಹಾಕಿ, ಒಂದು 20ರಿಂದ 22 ತನಕ ಹಾಕ್ಬೋದು. ಉದ್ದ ಮೆಣಸೆಲ್ಲ ಅಷ್ಟೊಂದು ಖಾರ ಆಗುವುದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಖಾರ ಆಗಲಿಕ್ಕೆ ಗಿಡ್ಡ ಮೆಣಸು ಹಾಕಿದ್ದು. ಆ ಮೆಣಸಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಮೆಣಸನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಅದನ್ನು ಎತ್ತಿಟ್ಟು ಒಂದು 4 ಸ್ಪೂನಷ್ಟು ಕೊತ್ತಂಬರಿ ಹಾಕಿ, ಎಣ್ಣೆ ಪಸೆ ಬಾಣಲೆಯಲ್ಲಿ ಇರದಿದ್ದರೆ ಸ್ವಲ್ಪ ಎಣ್ಣೆ ಪಸೆ ಹಾಕ್ಕೊಂಡು ಈ ಕೊತ್ತಂಬರಿಯನ್ನು ಕೂಡ ತುಂಬ ಕಪ್ಪು ಕಪ್ಪಗೆ ಆಗುವಷ್ಟು ಫ್ರೈ ಮಾಡಬಾರ್ದು, ಪುಳಿಮುಂಚಿಯ ಪದಾರ್ಥದ ಬಣ್ಣ ಕೆಟ್ಟೋಗ್ತದೆ. ಸ್ವಲ್ಪ ಅದಕ್ಕೆ ಎಣ್ಣೆ ಪಸೆ ಹಾಕಬೇಕು. ಎಣ್ಣೆ ಪಸೆ ಹಾಕಿದರೆ ಅಷ್ಟೊಂದು ಕಪ್ಪು ಕಪ್ಪಾಗಿ ಆಗುವುದಿಲ್ಲ, ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಿದರೆ. ಅದನ್ನು ತೆಗೆದಿಟ್ಟು ನಿಮ್ಮ ರುಚಿಗನುಸಾರವಾಗಿ ಮೆಂತೆ ಕಾಳು ಹಾಕ್ಕೊಳ್ಳಿ. ಆನಂತರ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊಂಡು ಈ ಮೆಂತೆ ಚೆನ್ನಾಗಿ ಫ್ರೈ ಆಗಬೇಕು. ಕೆಂಪು ಬಣ್ಣಕ್ಕೆ ಬಂದ ನಂತರ ಕಾಳು ಮೆಣಸು ಹಾಕಬೇಕು. ಇಲ್ಲದಿದ್ದರೆ ಪುಳಿ ಮುಂಚಿಂತ ಮಾಡುವಾಗ ಸ್ಪೆಷಲಾಗಿ ಲೋಳೆ ಥರ ಬರ್ತದೆ ಪದಾರ್ಥ. ನಾಟಿ ಕೋಳಿನೂ ಸ್ವಲ್ಪ ಲೋಳೆ ಅಂತಲೇ ಹೇಳ್ಬೋದು, ಯಾಕೆಂದರೆ ಸ್ಕಿನ್ನೆಲ್ಲ ಹಾಕ್ತೇವಲ್ವ, ಎಳತ್ತಲ್ವ ಕೋಳಿ, ತುಂಬ ಬೆಳೆದ ಕೋಳಿ ಆದರೆ ಅಷ್ಟೊಂದು ಲೋಳೆ ಬರುವುದಿಲ್ಲ. ಹಾಗೆ ಮೆಂತೆ ಒಳ್ಳೆ ಫ್ರೈ ಆದ ನಂತರ ಕಾಳು ಮೆಣಸು ಹಾಕಿ ಒಳ್ಳೆ ಫ್ರೈ ಆದ ನಂತರ ಅದನ್ನು ತೆಗಿಬೇಕು. ಆನಂತರ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಲ್ಲಿ ಒಂದು ಅರ್ಧದಷ್ಟು ನೀರುಳ್ಳಿ, ಸಣ್ಣ ಈರುಳ್ಳಿ ಒಂದು ಅರ್ಧದಷ್ಟು ನೀರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಕೂಡ ಜಾಸ್ತಿ ಹಾಕಿದರೆ ನಮಗೆ ಬಣ್ಣ ಕೆಂಪಾಗೆ ಬರುವುದಿಲ್ಲ. ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಕೂಡ ಹಸಿಯಾಗಿ ಇರಬಾರ್ದು, ಹಸಿಯಾಗಿದ್ದರೆ ಪದಾರ್ಥ ಒಂಥರ ಲೋಳೆ ಥರ ಬರ್ತದೆ, ಅದರ ಗ್ರೇವಿ ಏನಿರ್ತದೆ ನೋಡಿ ಅದು. ಈರುಳ್ಳಿ ಮತ್ತು ಕರಿಬೇವು ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನೋಡಿ ಒಳ್ಳೆ ಬಣ್ಣ ಬಂದಿದೆ. ಇಷ್ಟು ಫ್ರೈ ಆದ ನಂತರ ಒಂದು 7-8 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು, ಆನಂತರ ಇದು ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕುವಾಗ ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಆನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ಅಲ್ಲೇ ತಣ್ಣಗೆ ಆಗಲಿಕ್ಕೆ ಬಿಡುವ. ಈಗ ಇಲ್ಲಿ ಫ್ರೈ ಮಾಡಿಟ್ಟ ಮಸಾಲೆಗೆ ರುಚಿಗನುಸಾರವಾಗಿ ನಿಮ್ಮ ಹುಳಿಗೆ ರುಚಿಗನುಸಾರವಾಗಿ ಹುಳಿ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಒಮ್ಮೆ ಪುಡಿ ಮಾಡಿ, ಆನಂತರ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಆನಂತರ ಈ ಪೇಸ್ಟಿಂದ ಒಂದು ದೊಡ್ಡ ಸ್ಪೂನಲ್ಲಿ ಒಂದು 2-3 ಸ್ಪೂನ್ ಮಸಾಲೆಯನ್ನು ತೆಗೆದಿಟ್ಟು ಆನಂತರ ಈ ಉಳಿದ ಮಸಾಲೆಗೆ ಈ ಫ್ರೈ ಮಾಡಿಟ್ಟಿದ್ದೇವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿದರೆ ಆಯಿತು. ಇನ್ನೊಮ್ಮೆ ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ ನಂತರ ಜಾಸ್ತಿ ನೀರು ಹಾಕಬಾರ್ದು. ನೀರು ಹಾಕದೇನೆ ಗ್ರೈಂಡ್ ಮಾಡಬೇಕು. ನೀರು ಎಂತ ಹಾಕೋದಾದ್ರೂ ಅದರ ಮೊದಲೇ ಹಾಕಿ ಗ್ರೈಂಡ್ ಮಾಡಬೇಕು. ತುಂಬ ನೈಸಾಗಿ ಮಾಡಬೇಡಿ. ತುಂಬ ನೈಸಾಗಿ ಮಾಡಿದರೂ ಸ್ವಲ್ಪ ಲೋಳೆ ಥರನೇ ಬರ್ತದೆ. ಸ್ವಲ್ಪ ಒಂದು ಮೆಣಸಿನ ಬೀಜ ಎಲ್ಲ ಸ್ವಲ್ಪ ತರಿ ತರಿ ಇದ್ದರೂ ಪರವಾಗಿಲ್ಲ, ಹಾಗಿದ್ದರೆ ತುಂಬ ಟೇಸ್ಟ್ ಆಗ್ತದೆ ಹುಳಿ ಮುಂಚಿ. ಇದನ್ನು ಹಾಕ್ಕೊಂಡೆಲ್ಲ ಗ್ರೈಂಡ್ ಮಾಡಿದ ನಂತರ ಇಲ್ಲಿ ಚಿಕನನ್ನು ಬೇಯಲಿಕ್ಕೆ ಇಡುವಂಥದ್ದು. ಇಲ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿದ್ರೇ ಒಳ್ಳೆಯದು, ಇನ್ನು ಎಣ್ಣೆ ಕೂಡ ಹಾಕ್ಬೋದು. ಆನಂತರ ಈಗ ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕ್ತಾ ಇದ್ದೇನೆ, ದೊಡ್ಡದೆರಡು ಈರುಳ್ಳಿ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವು ಕೂಡ ಜಾಸ್ತಿ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಒಳ್ಳೆ ಬಣ್ಣ ಬರಬೇಕು, ತುಂಬ ಲೈಟಾಗಿ ಬರಬೇಕು ಈರುಳ್ಳಿ. ನಾವು ಹಾಕುವಾಗ ಏನು ಹೆವಿ ಇರ್ತದೆ ನೋಡಿ ಈರುಳ್ಳಿ, ಅದು ಒಳ್ಳೆ ಫ್ರೈ ಆಗಿ ಲೈಟ್ ಆಗಬೇಕು. ಇಲ್ಲಿ ಒಂದು ಮರ್ತೋಯ್ತು, ತುಪ್ಪ ಬಿಸಿಯಾದ ಕೂಡಲೇ ಒಂದು ತುಂಡು ಚಕ್ಕೆ ಹಾಕೊಳ್ಳಿ, ಆನಂತರ ಈರುಳ್ಳಿ ಹಾಕ್ಕೊಂಡ್ರೆ ಆಯಿತು. ಈರುಳ್ಳಿ ನೋಡಿ ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಹೀಗೆ ಫ್ರೈ ಆಗಬೇಕು ಈರುಳ್ಳಿ. ಇದಕ್ಕಿಂತ ಫ್ರೈ ಆದರೂ ನಡೀತದೆ, ಇದಕ್ಕಿಂತ ಕಡಿಮೆ ಮಾತ್ರ ಫ್ರೈ ಆಗಬಾರ್ದು. ಆನಂತರ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಶಿನ ಕೂಡ ಸೇರಿಸಿ ಒಂದು ಈರುಳ್ಳಿ ಜೊತೆ ಮಿಕ್ಸ್ ಕೊಟ್ಟು ಇಲ್ಲಿ ಚೆನ್ನಾಗಿ ತೊಳೆದಿಟ್ಟ ಕೋಳಿಯನ್ನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಈ ತುಪ್ಪದಲ್ಲಿ ಒಳ್ಳೆ ಸ್ವಲ್ಪ ಈ ಚಿಕನ್ ಸ್ವಲ್ಪ ರೋಸ್ಟ್ ಆಗಬೇಕು. ಇದು ಸ್ವಲ್ಪ ರೋಸ್ಟ್ ಆದ ನಂತರ ಲೋ ಫ್ಲೇಮಲ್ಲಿ ಸ್ವಲ್ಪ ಮುಚ್ಚಳ ಮುಚ್ಚಿಟ್ಟು ಒಂದು ನಿಮಿಷ ಅಥವಾ ಒಂದು 2 ನಿಮಿಷ ಹಾಗೇ ಬಿಡಬೇಕು. ಆ ನಂತರ ಇಲ್ಲಿ ನಾವು ಒಂದು 2-3 ಸ್ಪೂನು ಮಸಾಲೆ ತೆಗೆದಿಟ್ಟಿದ್ದೇವೆ ನೋಡಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಾವು ಮಿಕ್ಸಿ ಜಾರಿನಲ್ಲಿರೋ ಮಸಾಲೆಯನ್ನೆಲ್ಲ ತೆಗೆದು ಮಿಕ್ಸಿಯನ್ನು ಒಮ್ಮೆ ತೊಳಿಬೇಕು. ಆ ತೊಳೆದಂಥ ನೀರನ್ನು ಇದಕ್ಕೆ ಸೇರಿಸಿ, ಜಾಸ್ತಿ ಅಲ್ಲ ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಿ ಆನಂತರ ನಾನಿಲ್ಲಿ ಲಿಂಬೆ ಹುಳಿ ಹಾಕ್ತಾ ಇದ್ದೇನೆ. ಇದು ಯಾಕೆ ಅಂದರೆ ಕೋಳಿ ಈ ಸ್ಪೆಷಲಿ ನಾಟಿ ಕೋಳಿ ಸ್ವಲ್ಪ ಪಿತ್ತ ಜಾಸ್ತಿ ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ನಿಮಗೆ ಹುಳಿ ಇಷ್ಟ ಇಲ್ಲದಿದ್ದರೆ ಹುಳಿ ಕೂಡ ಕಡಿಮೆ ಹಾಕ್ಕೊಳ್ಳಿ, ಲಿಂಬೆ ಹುಳಿ ಕೂಡ ಸೇರಿಸಬೇಡಿ. ಅನಂತರ ಡೈಜೆಸ್ಟಿಗೆ ತುಂಬಾ ಒಳ್ಳೆಯದು ಚಿಕನಿಗೆ ಯಾವಾಗಲೂ ಲೆಮನ್ ಜ್ಯೂಸ್ ಸೇರಿಸಿದರೆ. ಅದಕ್ಕೋಸ್ಕರ ನಾನು ಅದನ್ನೊಂದು ಮಿಸ್ ಮಾಡೋದಿಲ್ಲ. ಇನ್ನು ನಿಮ್ಮ ಇಷ್ಟಕ್ಕನುಸಾರವಾಗಿ ಲಿಂಬೆ ಹುಳಿ ಸೇರಿಸೋದು ಬಿಡೋದು ನಿಮ್ಮ ಇಷ್ಟ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಇದನ್ನು ಬೇಯಲಿಕ್ಕೆ ಬಿಟ್ಟರೆ ಆಯಿತು. ಇದು ಎಳತು ಕೋಳಿ ಆದ್ದರಿಂದ ಬೇಗ ಬೇಯ್ತದೆ, ಸ್ವಲ್ಪ ಬೆಳೆದ ಕೋಳಿ ಆದರೆ ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸಿದರೆ ಆಯಿತು. ಈಗ ಇದು ಚೆನ್ನಾಗಿ ಬೆಂದ ನಂತರ ಇಲ್ಲಿ ಈರುಳ್ಳಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿದ ಮಸಾಲೆ ಉಂಟಲ್ಲ ಅದನ್ನು ಹಾಕ್ಕೊಂಡು, ಅದು ಹಾಕಿದ ಮೇಲೆ ಜಾಸ್ತಿ ಕುದಿಲಿಕ್ಕಿಲ್ಲ, ಸ್ವಲ್ಪ ಕುದಿದರೆ ಸಾಕು. ಅದಕ್ಕಿಂತ ಮೊದಲು ಹಾಕಿದ ಮಸಾಲೆ ಚೆನ್ನಾಗಿ ಕುದಿದು ಈ ಖಾರ ಹುಳಿಯನ್ನೆಲ್ಲ ಎಳ್ಕೊಂಡು ಚಿಕನ್ ಬೆಂದಿರ್ತದೆ. ಹಾಗಾಗಿ ಮಾಡಿದ ತಕ್ಷಣ ಇದನ್ನು ತಿನ್ಬೋದು, ಒಳ್ಳೆ ಎಳ್ಕೊಂಡಿರ್ತದೆ ಉಪ್ಪು ಖಾರ ಹುಳಿ ಎಲ್ಲವನ್ನು. ಮಸಾಲೆ ಹಾಕಿದ ನಂತರ ಸ್ವಲ್ಪ ಕುದಿದ್ರೆ ಆಯಿತು ನೋಡಿ, ಚಿಕನ್ ಪುಳಿ ಮುಂಚಿ ರೆಡಿ ಆಯಿತು. ನಾಟಿ ಕೋಳಿ ಚಿಕನ್ ಪುಳಿ ಮುಂಚಿ ಸ್ಪೆಷಲಾಗಿ ಮಸಾಲೆಯಲ್ಲಿ ಮಾಡಿದ್ದೇವೆ. ತುಂಬಾ ಪರಿಮಳ ಬರ್ತದೆ, ಹಾಗೆಯೇ ತುಂಬಾ ಟೇಸ್ಟಾಗಿ. ನಾನಂತೂ ಮಾಡಿ ಕಡಕ ಖಾರವಾಗಿಯೇ ಮಾಡಿದ್ದೇನೆ. ಕುಚ್ಚಲಕ್ಕಿ ಅನ್ನಕ್ಕಂತೂ ನಮ್ಮ ಮಂಗಳೂರಿಯನರ ಫೇವ್ರೆಟ್ ಅಂತಲೇ ಹೇಳ್ಬೋದು ಚಿಕನ್ ಪುಳಿಮುಂಚಿ. ಇನ್ನು ಇದಕ್ಕೆ ಓಡ್ ರೊಟ್ಟಿ, ಹಾಗೆಯೇ ಕಾವಲಿಯಲ್ಲಿ ತಟ್ಟಿ ಮಾಡಿದಂಥ ಕುಚ್ಚಲಕ್ಕಿಯ ರೊಟ್ಟಿ ಅಥವಾ ಕೋರಿ ರೊಟ್ಟಿ ಎಲ್ಲವೂ ಸೂಪರಾಗಿರ್ತದೆ ಈ ಪುಳಿಮುಂಚಿಗೆ. ನಾವು ಆ ಬಿಳಿ ಕೋಳಿ ಪುಳಿಮುಂಚಿಗಿಂತ ಈ ನಾಟಿ ಕೋಳಿ ಪುಳಿಮುಂಚಿ ಇನ್ನೂ ಸಖತ್ತಾಗಿರ್ತದೆ. ನಾಟಿ ಕೋಳಿ ತಂದರೆ ಒಮ್ಮೆ ಇದೇ ರೀತಿ ಪುಳಿಮುಂಚಿ ಟ್ರೈ ಮಾಡಿ, ನಿಮಗೆಲ್ರಿಗೂ ಇಷ್ಟ ಆಗ್ಬೋದು ಅಂತ ಭಾವಿಸ್ತೇನೆ.